ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಇವತ್ತಿನ ದಿನ ನಿಮ್ಮ ಜೊತೆಯಲ್ಲಿ ಸ್ನೇಹಿತರೆ ಸ್ವಲ್ಪ ಹಳ್ಳಿ ಸ್ಟೈಲಲ್ಲಿ ಅಂತಂದರೆ ನುಗ್ಗೆ ಸೊಪ್ಪಿನ sambar recipe, ಹಾಗೆಯೇ ಸ್ವಲ್ಪ ಮಾರ್ಕೆಟಿಗೆಲ್ಲ ಹೋಗಿದ್ದೆ ಸ್ನೇಹಿತರೆ. ಅದು ನಮ್ಮ ಗುಲ್ಬರ್ಗ ಸಿಟಿ ಮಾರ್ಕೆಟ್ ಯಾವ ರೀತಿ ಇದೆ, ಹಾಗೆಯೇ ಸ್ವಲ್ಪ ಬ್ಲೌಸ್ಗಳೆಲ್ಲ ಸ್ಟಿಚಿಂಗ್ ಮಾಡಿದೆ. ಅದು ಏನು ಏನು ಡೀಟೇಲಾಗಿ ಶೇರ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಸ್ನೇಹಿತರೆ ಇದೆಲ್ಲ ಇರುತ್ತೆ ಸ್ನೇಹಿತರೆ. ಇವತ್ತಿನ ಇದರಲ್ಲಿ ನಿಮ್ಗೆ ಇಷ್ಟ ಆಯ್ತಂದರೆ ಮರೀದೆ ನಿಮ್ಮದಾದ ಒಂದು ಲೈಕ್ ಇರಲಿ, ನೋಡ್ಕೊಂಬನ್ನಿ ಸ್ನೇಹಿತರೆ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಮೊದಲಿಗೆ ಇಲ್ಲಿ ಬಂದುಬಿಟ್ಟು ನುಗ್ಗೆ ಸೊಪ್ಪಿಗೆಲ್ಲ ನಾನು ಬೇಯಿಸೋದೆಲ್ಲ ತೋರಿಸಿಲ್ಲ ಸ್ನೇಹಿತರೆ, ಆಲ್ರೆಡಿ ಕಾಳೆಲ್ಲ ಬೇಯಿಸಿಟ್ಟಿದೆ. ನಂತರದಲ್ಲಿ ಇಲ್ಲಿ ಸಾಂಬಾರು ಮಾಡೋದಕ್ಕೆ ಬಂದುಬಿಟ್ಟು ಒಂದು ಹತ್ತು ಹನ್ನೆರಡು ಹಸಿಮೆಣ್ಸಿಕಾಯಿ ಇದೆ ಸ್ನೇಹಿತರೆ. ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಖಾರಕ್ಕೆ ಅನುಗುಣವಾಗಿ ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ಈರುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಸಹಿತ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಬಂದುಬಿಟ್ಟು ಬೆಳ್ಳುಳ್ಳಿ ಸ್ನೇಹಿತರೆ, ಅದನ್ನು ಅಷ್ಟೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಊರುಗಳ ಕಡೆ ಅಂತಂದರೆ ಮೊದಲಿನ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರು ಅಂತಂದರೆ ಕಟ್ಗೆ ಒಲೆಯಲ್ಲಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಿದ್ವಲ್ಲ, ಆ ಇದರಲ್ಲಿ ಏನು ಮಾಡ್ತಿದ್ರು, ಕೆಂಡ ಇರ್ತಿತ್ತಲ್ವ, ಅದರೊಳಗಡೆ ಹಾಕ್ಬಿಟ್ಟು ಕೆಂಡ ಎಲ್ಲ ಹಿಂಗೆ ಕೆದ್ರು ಇದನ್ನು ಮಾಡಿ ಅದರೊಳಗಡೆ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಬಿಡ್ತಿದ್ರು ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬೆಂದಿರ್ತಿತ್ತು ಅಂದರೆ ಅದ್ರ ಸಾಂಬಾರು ಮಾಡಿದರೆ ಅಷ್ಟೇ ರುಚಿ ಕೊಡ್ತಾಯಿತ್ತು ಸ್ನೇಹಿತರೆ. ಇವಾಗೆಲ್ಲ ಅದೆಲ್ಲ ನೆನಪು ಅಂತಲೇ ಹೇಳ್ಬೋದು ಅಷ್ಟೇ, ಬರೀ ನೆನಪು ಅಂತ ಅಷ್ಟೇ ಹೇಳೋಕ್ಕಾಗುತ್ತೆ. ಈ ರೀತಿಯಾಗೆಲ್ಲ ಫ್ರೈ ಮಾಡ್ಕೊಂಡಿದ್ದ ನಂತರದಲ್ಲಿ ಅದು ಒಂದು ಕಡೆ ತಣ್ಣಗಾಗಲಿ ಅಂತ ಇಟ್ಟು ನಂತರದಲ್ಲಿ ಇಲ್ಲಿ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಏನು ನುಗ್ಗೆ ಸೊಪ್ಪು ಬೇಯಿಸಿದಂಥದ್ದು ಕಾಳು ಎಲ್ಲ ಇದೆಯಲ್ಲ, ಅದಕ್ಕೆ ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಹಾಗೆಯೇ ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ಕರಿಬೇವು, ಈರುಳ್ಳಿ ಎಲ್ಲ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಇದರಲ್ಲಿ ಬೇಕಂದ್ರೆ ನೀವು ಒಣ ಮೆಣಸಿನ್ಕಾಯಿ ಒಂದೆರಡು ಒಣ ಮೆಣಸಿನ್ಕಾಯಿ ಬೇಕಂದ್ರೂ ಹಾಕ್ಕೊಳ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಏನು ಹುರ್ಕೊಂಡಿರೋದಿರುತ್ತಲ್ವ ಅದನ್ನೇ ಸೇರಿಸ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ತೀನಿ. ಹಾಗೆಯೇ ಇಲ್ಲಿ ತೆಂಗಿನಕಾಯಿ ತುರಿ ಸ್ನೇಹಿತರೆ, ನಾವೆಷ್ಟು ನಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಂತರದಲ್ಲಿ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿದ ನಂತರದಲ್ಲಿ ನುಗ್ಗೆ ಸೊಪ್ಪು ಏನು ಕಾಳು ಬೇಯಿಸ್ಕೊಂಡಿದ್ವಲ್ಲ, ಇದಕ್ಕೆ ಮೊಳಕೆ ಹುರುಳಿಕಾಳು, ಹಲಸಿನ ಬೀಜ, ನುಗ್ಗೆ ಸೊಪ್ಪು ಹಾಕಿ ಮಾಡಿದ್ರೆ ಏನು ಸೂಪರಾಗಿರುತ್ತೆ ಅಂದರೆ ಸ್ನೇಹಿತರೆ, ಸಖತ್ತಾಗಿರುತ್ತೆ. ನಾನು ಮೊಳಕೆ ಹುರುಳಿಕಾಳು ಖಾಲಿಯಾಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಹಲಸಿನ ಬೀಜ ಇತ್ತು, ಅದು ಹಾಗೆಯೇ ಬೇಳೆ ಜೊತೆ ತೊಗರಿ ಬೇಳೆ ಹಾಕಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ಆರೋಗ್ಯಕರವಾದ ಊಟ ಅಂತಂದರೆ ನಮ್ಮ ಹಳ್ಳಿ ಶೈಲಿ ಊಟ ಅಂದರೆ ನುಗ್ಗೆ ಸೊಪ್ಪಿನ ಬಸ್ಸಾರು ಸಖತ್ತಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ನೋಡಿ ಇಲ್ಲೆಲ್ಲ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಇದಕ್ಕೇನಿಲ್ಲ, ಸಿಂಪಲಾಗಿ ಬಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆಯೇ ಬೇಯಿಸಿರುವಂಥ ಕಾಳು, ಹಾಗೆಯೇ ಸ್ವಲ್ಪ ಹುಣಸೆಹಣ್ಣು. ನಾವೇನು ಹೆಸ್ರು ಕಟ್ಟು ಬಸ್ಕೊಂಡಿರ್ತೀವಲ್ಲ ಅದನ್ನೇ ಅಷ್ಟೇ ಹಾಕಬೇಕು. ನೀರೇನಾದರೂ ನಾವು ಎಕ್ಸ್ಟ್ರಾ ನೀರು ಸೇರಿಸಿದ್ವು ಅಂದರೆ ಸಾಂಬಾರು ರುಚಿನೇ ಕೆಟ್ಟೋಗ್ಬಿಡುತ್ತೆ ಸ್ನೇಹಿತರೆ, ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾವು ಎಷ್ಟು ನೀರಿರುತ್ತೋ ಅಷ್ಟನ್ನೇ ಸೇರಿಸ್ಕೊಂಡು ಸಾಂಬಾರು ಮಾಡೋದ್ರಿಂದ ರುಚಿಕಟ್ಟಾದ ಸಾಂಬಾರು ರೆಡಿಯಾಗುತ್ತೆ ಸ್ನೇಹಿತರೆ. ಈ ಸಾಂಬಾರು ಬಂದ್ಬಿಟ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ರಕ್ತ ಎಲ್ಲ ಕಮ್ಮಿ ಇರೋವಂಥವ್ರಿಗೆ, ಈ ಕಣ್ಣಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಹಾಗಾಗಿ ಇದನ್ನು ವಾರದಲ್ಲಿ ಒಂದು ಸಲನಾದ್ರೂ ಮಾಡ್ಕೊಂಡು ಊಟ ಮಾಡೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಈ ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ವ, ಅಂದರೆ ಖಾರ ರುಬ್ಬಿಟ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸ್ಬೇಕು. ನಾವು ಎಷ್ಟು ನಮಗೆ ಸಪ್ಪೆ ಹೆಸ್ರು ಕಟ್ಟಿರುತ್ತಲ್ವ ಅದನ್ನು ಹಾಕ್ಬಿಟ್ಟು ಸ್ವಲ್ಪನೇ ಹಾಕ್ಕೊಳ್ಬೇಕು ಸ್ನೇಹಿತರೆ. ಹೆಚ್ಚಿಗೆ ಹಾಕ್ಕೊಂಡ್ವಿ ಅಂತಂದರೆ ತುಂಬಾ ಇದಾಗ್ತಾ ಇರುತ್ತೆ, ರುಚಿ ಇರೋದಿಲ್ಲ ಅಷ್ಟಷ್ಟೇ, ಇನ್ನೇನಿಲ್ಲ. ಬೇಕಂದರೆ ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಬಿಸಿ ಬಿಸಿ ಮುದ್ದೆನೂ ರೆಡಿ ಆಗ್ತಾಯಿದೆ ಸ್ನೇಹಿತರೆ. ನಾನು ಮುದ್ದೆ ಮಾಡೋದೆಲ್ಲ ಏನು ಶೇರ್ ಮಾಡ್ಕೊಳ್ಳಿಲ್ಲ, ಹಾಗೆ ಉಂಡ್ಗಟ್ಟೋದಷ್ಟೇ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಇದು ಏನು ನುಗ್ಗೆ ಸೊಪ್ಪು ಬೇಯಿಸಿದಂಥದ್ದು ಕಟ್ಟಿರುತ್ತಲ್ವ ಸ್ನೇಹಿತರೆ, ಅದನ್ನು ಒಂದೊಂದು ನೀವು ಟೀ ಗ್ಲಾಸ್ ಅಷ್ಟು ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಮ್ಮ ಹೊಟ್ಟೆಯನ್ನು ಶುದ್ಧಿ ಮಾಡುತ್ತೆ, ತುಂಬಾ ಒಳ್ಳೆಯದು. ಹಾಗಾಗಿ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನನಗಂತೂ ಒಂದು ಗ್ಲಾಸ್ ನಾನು ಕುಡ್ದೇ ಬಿಡ್ತೀನಿ ಸ್ನೇಹಿತರೆ, ಅಷ್ಟು ಇಷ್ಟ ನನಗೆ ಅದು ಕಟ್ಟು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ನಮ್ಮ ಸಾಂಬಾರು ರೆಡಿ ಆಯಿತು, ಹಾಗೆಯೇ ಮುದ್ದೆನೂ ರೆಡಿ ಆಯಿತು, ಬಾಳೆ ಎಲೆನೂ ರೆಡಿಯಾಗಿ ಬನ್ನಿ ಊಟ ಮಾಡಿ ಅಂತ ಕರಿತಾ ಇತ್ತು ಸ್ನೇಹಿತರೆ. ಹಾಗಾಗಿ ನೋಡಿ ಈ ರೀತಿ ಹಚ್ಚ ಹಸ್ರಾಗಿರುವಂಥ ಬಾಳೆ ಎಲೆ ಮೇಲೆ ಬಿಸಿ ಬಿಸಿ ಸಾಂಬಾರು ಮುದ್ದೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರು ಸ್ನೇಹಿತರೆ. ಏನು ಸೂಪರ್ ಅಂತೀರ ಸ್ನೇಹಿತರೆ, ನಿಜವಾಗ್ಲೂ ಈ ರೀತಿ ಊಟ ಮಾಡೋದು ಒಂಥರ ಅದೃಷ್ಟ, ಖುಷಿನೂ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನನಗೆ ಯಾವಾಗ್ಲೂ ಇದೇ ಥರ ಊಟ ಇಷ್ಟ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ ಹಳ್ಳಿಯಲ್ಲಿ ಯಾವಾಗ್ಲೂ ಈ ರೀತಿಯಾಗಿ ಹೊಲಗಳು ಕೆಲ್ಸಕ್ಕೆ ಬಂದಾಗ ಎಲ್ಲ ಈ ರೀತಿಯಾಗಿ ಏನು ಮಾಡ್ತೀರಿ, ಹೆಚ್ಚಿಗೆ ಬಾಳೆ ಎಲೆ ಎಲ್ಲ ಸಿಗ್ತಿತ್ತಲ್ವ, ಅವಾಗ ಏನು ಮಾಡ್ತಿದ್ದಂದ್ರೆ ಬಾಳೆ ಎಲೆ ಇಲ್ಲ ಅಂತಂದರೆ ಅಡಿಕೆ ಪಟ್ಟೆ, ಬಾಳೆ ಎಲೆನೇ ಮೇಯ್ನ್ ತೊಗೊಂಬರ್ತೀವಿ. ತೊಗೊಂಡು ಬಂದು ಈ ರೀತಿಯಾಗಿ ಒಂದು ಹಂಚಿ ಕಡ್ಡಿ ತೊಗೊಂಡು ಎರಡು ಕಡೆ ಏನು ಜೊನ್ನೆ ಥರ ಕಟ್ಟಿಬಿಟ್ಟು ನಂತರದಲ್ಲಿ ಊಟ ಮಾಡ್ತಾಯಿದ್ರೆ ಹೊಲದೊಳಗಡೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರೆ ಏನು ಸಖತ್ತಾಗಿರುತ್ತೆ ಅಂದರೆ ಸ್ನೇಹಿತರೆ, ಎಷ್ಟು ಕೋಟಿ ರೂಪಾಯಿ ಇದ್ರೂ ಏನು ಬಂತು ಸ್ನೇಹಿತರೆ, ಹೊಟ್ಟೆಗೆ ತಿನ್ನಬೇಕಾಗಿರೋದು ಅನ್ನನೇ ಅಲ್ವಾ. ಹಾಗಾಗಿ ಒಳ್ಳೆ ಆರೋಗ್ಯವಾಗಿರುವಂಥ ಒಳ್ಳೇದು ಊಟನ ಸೇವನೆ ಮಾಡಿ ನಿಮ್ಮ ಆರೋಗ್ಯ ನೀವು ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಮಾರ್ಕೆಟಲ್ಲಿ ನನಗೆ ಕೆಲಸ ಇದ್ದಿದ್ದರಿಂದ ನಮ್ಮ ಮನೆಯವ್ರು ಹೇಳಿದ್ರು, ನೀನು ಮಗನ ಕರ್ಕೊಂಡು ಬಾ, ನಂತರದಲ್ಲಿ ನಾನು ಅಲ್ಲೇ ಸಿಗ್ತೀನಿ ಅಂತ ಹೇಳಿದರು. ಹಾಗಾಗಿ ಮಗನ ಕರ್ಕೊಂಡು ಮಾರ್ಕೆಟಿಗೆ ಹೋಗಿದ್ದು. ನಂತರದಲ್ಲಿ ನಮ್ಮ ಮನೆಯವ್ರು ಏನು ಮಾಡಿದ್ರು, ಮಾರ್ಕೆಟ್ ಒಳಗಡೆ ಎಲ್ಲ ಹೋಗಿ ತುಂಬ ದಿನ ಆಯ್ತಲ್ಲ ಬಾ ನೀನು ತರಕಾರಿ ಮಾರ್ಕೆಟ್ ಒಳಗಡೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಡೋದ್ರು ಸ್ನೇಹಿತರೆ. ನನಗೆ ಯಾಕಪ್ಪ ಒಳಗಡೆ ಹೋಗೋದಕ್ಕೆ ಇಷ್ಟಪಡಲ್ಲ ಅಂದರೆ ನೋಡಿ ಇಷ್ಟು ಜನ ಜಂಗುಳಿ ಅಂತಲೇ ಹೇಳ್ಬೋದು, ಇಷ್ಟು ಜನ ಜಂಗುಳಿ ಇರುತ್ತೆ.
ಆಮೇಲೆ ಮೆಣ್ಸಿನ್ಕಾಯ್ದು ಫುಲ್ ಘಾಟಾಗ್ತಾ ಇರುತ್ತೆ. ಹಾಗಾಗಿ ನನಗೆ ಕೂಗೋದು ಇದಕ್ಕೆ ಸೌಂಡಿಗೆಲ್ಲ ನಾನು ನೀವೇ ತಂದುಬಿಟ್ರೆ ನಾನು ಬರೋದಿಲ್ಲ ಅಂತ ಹೇಳ್ತೀನಿ. ಆದರೆ ನಮ್ಮ ಮನೆಯವರಿಲ್ಲ, ಬಾಯಿಲಿ ಹೋಗಿ ಬರೋಣ ಅಂತೇಳಿ ಕರ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ತರಕಾರಿ ಎಲ್ಲ ಏನೇನು ಬೇಕೋ ಅದು ಎಲ್ಲ ತೊಗೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಅದೆಲ್ಲ ನಾನು ಶೇರ್ ಮಾಡ್ಕೊಂಡಿಲ್ಲ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ನೆಕ್ಸ್ಟ್ ಡೇ ಸ್ನೇಹಿತರೆ, ಇದು ಬಂದುಬಿಟ್ಟು ನನಗೆ ಅರ್ಜೆಂಟಾಗಿ ಒಂದೆರಡು ಬ್ಲೌಸ್ ಬೇಕಾಗಿತ್ತು. ಹಾಗಾಗಿ ನನಗೇನೋ ಒಂದು ಕೆಲಸ ಮಾ ಇದನ್ನು ಮಾಡಿಬಿಡ್ಬೇಕು ಅಂತಂದರೆ ಅವಾಗ ನನಗೆ ಒಟ್ಟು ಇದು ತಲೆಗೆ ಬಂತಂದರೆ ಖಂಡಿತ ಅದನ್ನು ಎಷ್ಟೇ ಇದಿತ್ತಂದರೂ ಮಾಡಿ ಮುಗಿಸ್ತೀನಿ ಸ್ನೇಹಿತರೆ. ಇಲ್ಲಪ್ಪ ಅಂತೇಳಿ ಒಂದು ಸ್ವಲ್ಪ ಇದು ಮಾಡಿದೆ ಅಂತಂದರೆ ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಬೆಳ ಬೆಳಗ್ಗೆನೇ ಸ್ನೇಹಿತರೆ, ಇನ್ನೂ ಎಂಟೂವರೆ ಒಂಬತ್ತು ಗಂಟೆಗೆ ಬ್ಲೌಸ್ ಬೇಕನ್ನೋದಕ್ಕೋಸ್ಕರ ಅಷ್ಟು ಬೇಗನೆ ಬಟ್ಟೆ ಹೊಲ್ಕೊಳ್ತಾ ಕೂತ್ಕೊಂಡಿದ್ದೀನಿ. ನನಗೆ ಅನ್ನಿಸ್ತಾಯಿತ್ತು ಇಷ್ಟು ಬೇಗನೆ ಬಟ್ಟೆ ಹೊಲ್ಕೊಂಡು ಕೂತ್ಕೊಂಡಿದ್ದೀನಲ್ಲ ನಾನು ಅಂದ್ಕೊಳ್ತಾ ಇದ್ದೆ. ಆದ್ರೂ ಏನೂ ಇಲ್ಲ, ಆಗ ಇದು ಹೊಲಿಲೇಬೇಕು ಹಾಕ್ಕೊಳ್ಳೇಬೇಕು ಅನ್ನೋದು ಒಂದು ತಲೆಗಿತ್ತು ಮೈಂಡಲ್ಲಿ. ಹಾಗಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡಿದೆ ಮತ್ತು ಆವಾಗಲೇ ಹಾಕ್ಕೊಂಡೇ ಬಿಟ್ಟೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಒಂದೆರಡು ಬ್ಲೌಸ್ಗಳು ಸ್ಟಿಚ್ ಮಾಡಿಕೊಂಡೆ ಸ್ನೇಹಿತರೆ. ಇನ್ನೂ ಇದ್ದಾವೆ, ಆದರೆ ನಾನು ಡೀಟೇಲಾಗೇನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ನೋಡೋಣ, ಮುಂದೆ ಸಾಧ್ಯ ಆದರೆ ಮಾಡ್ಕೊಳ್ತೀನಿ. ಇನ್ನೂ ತುಂಬ ಬ್ಲೌಸ್ಗಳು ಹೊಲಿಯೋವೆಲ್ಲ ಇದ್ದಾವೆ, ಹೊಲಿಬೇಕು. ಆ ಹೊಲಿಯೋ ಟೈಮಿಗೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನನ್ನ ದಿನಚರಿ ಹೀಗಿತ್ತು ಸ್ನೇಹಿತರೆ. ನಿಮಗೇನಾದರೂ ನನ್ನ ಇಷ್ಟ ಆಗಿತ್ತಂದರೆ ತಪ್ಪದೆ ಒಂದು ಮುದ್ದಾದ ನಿಮ್ಮ ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಮನೆಯಲ್ಲಿ ಬಟ್ಟೆ ಹೊಲಿಯೋ ಮಿಷಿನ್ ಇತ್ತು ಅಂತಂದರೆ ಎಷ್ಟೆಲ್ಲ ಉಪಯೋಗಗಳಿದೆ ಅಂತಂದರೆ ನಿಜವಾಗ್ಲೂ ತುಂಬಾ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಅದರಲ್ಲಿ ನಮಗೆ ಸ್ವಲ್ಪ ಸುಮಾರಾಗಿ ಸ್ಟಿಚಿಂಗ್ ಹಾಕೋದು ಬಂತಂದ್ರೂ ಎಷ್ಟು ನಮ್ಮ ಖರ್ಚಿಗೆ ನಾವು ಇದನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಒಂದು ಕಾಲದಲ್ಲಿ ನನಗೆ ತುತ್ತು ಅನ್ನ ನೀಡ್ತಿದ್ದಂಥ ನನ್ನ ವೃತ್ತಿ ಅಂತಲೇ ಹೇಳ್ಬೋದು. ಹಾಗಾಗಿ ಹೇಳ್ಬಹುದು, ಮಾತಾಡ್ತಾ ಇದಾಗ್ಬಿಡುತ್ತೆ. ಹಾಗಾಗಿ ಅದು ಅದಕ್ಕೋಸ್ಕರ ಈ ಇದನ್ನು ನಾನು ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನನ್ನ ಜೀವನದಲ್ಲಿ ನಾನು ಎಷ್ಟು ಕಷ್ಟಪಟ್ಟು ನನ್ನ ಮೇಲೆ ಬಂದಿದ್ದೀನಿ, ಎಷ್ಟಿದು ಅನ್ನೋದು ನನಗೆ ಗೊತ್ತಿದೆ ಸ್ನೇಹಿತರೆ. ಹಾಗಾಗಿ ನಾನು ಒಂದೊಂದು ಇದನ್ನು ಯಾವುದನ್ನು ಖಂಡಿತವಾಗ್ಲೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಅದು ನೆನಪಿಂದಲೇ ನನ್ನ ಜೀವನ ಮುಂದೆ ಸಾಗ್ತಾ ಇರೋದು. ಹಾಗಾಗಿ ಇವೆಲ್ಲ ನನ್ನ ಜೊತೆ ಇರಬೇಕು ಸ್ನೇಹಿತರೆ, ಹಾಗಾಗಿ ಇರಲೇಬೇಕು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಖಂಡಿತವಾಗ್ಲೂ ನಿಮಗೆ ಯಾರಿಗಾದ್ರೂ ಸ್ಟಿಚಿಂಗ್ ಬರ್ತಿತ್ತು ಅಂತಂದರೆ ಖಂಡಿತವಾಗ್ಲೂ ಅಟ್ಲೀಸ್ಟ್ ಒಂದು ಯಾ ಒಂದು ಹೊಲಿಗೆ ಹಾಕೋದಕ್ಕೆ ಇವಾಗ ಎಷ್ಟು ಒಂದು ಹಂಡ್ರೆಡ್ ರೂಪಾಯಿ, ಐವತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಒಂದು ನೂರು ರೂಪಾಯಿ ತೊಗೊಳ್ತಾರೆ ಸ್ನೇಹಿತರೆ. ಒಂದು ಡ್ರೆಸ್ಸಿಗೆ ಹೊಲಿಗೆ ಹಾಕ್ಕೊಡೋದಕ್ಕೆ ಟೌನಲ್ಲೆಲ್ಲ ಸಿಟಿಯಲ್ಲಿ ಹೊರಗಡೆ ಇನ್ನು ದೊಡ್ಡ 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 ಅಂಗಡಿಗಳಿರ್ತಲ್ವ, ಅದ್ರ ಪಕ್ಕ ಅಲ್ಲೇ ಮಿಷಿನ್ಗಳು ಇಟ್ಕೊಂಡಿರ್ತಾರೆ. ಸ್ಟಿಚಿಂಗ್ ಮಾಡ್ಬೇಕಂದ್ರೆ ಅವ್ರು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಕೇಳಿದ್ರು ಅಂದ್ರೂ ಸುಮ್ಮನೆ ಕೊಟ್ಟು ಹಾಕಿಸ್ಕೊಂಡು ಬರ್ತಾಯಿರ್ತೀವಿ. ಅದೇ ಹಳ್ಳಿಲಂದ್ರೆ ಸ್ವಲ್ಪ ಕೊಡೋದು ಕಷ್ಟನೇ. ಆದ್ರೂ ಇವಾಗೆಲ್ಲ ಅಲ್ಲೂ ಸ್ವಲ್ಪ ಇದಾಗಿರೋದ್ರಿಂದ ಪರವಾಗಿಲ್ಲ ಸ್ನೇಹಿತರೆ. ಆ ಥರನೂ ಇದನ್ನು ಮಾಡಿಕೊಂಡು ನಾವು ಹೇಗೋ ಒಂದು ನಾವು ಜೀವನವನ್ನು ಇದನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಆದರೆ ಅದಕ್ಕೆಲ್ಲ ನಮ್ಮ ಇದೂ ಇರಬೇಕು ಅಂತಲೇ ಹೇಳ್ತೀನಿ. ನಮಗೂ ಒಂದು ಅದರಲ್ಲಿ ಆಸಕ್ತಿ ಇರಬೇಕು, ಮಾಡಬೇಕು ಅನ್ನೋದು ನಮ್ಮ ಮನಸ್ಸಿರಬೇಕು. ಅದೆಲ್ಲ ಇದ್ದಾಗ ಖಂಡಿತವಾಗ್ಲೂ ನಾವು ಸಾಧ್ಯ ಆಗುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ, ಈ ರೀತಿ ಎಲ್ಲ ಇದನ್ನು ಮಾಡಬೇಕು ಅಂತಂದಾಗ ಏನನ್ ಅದು ಒಂದು ಗಾದೆ ಮಾತು ಹೇಳ್ತಾರೆ, ಅದನ್ನು ಹೇಳ್ಬೋದು ಹೆಂಗೋ ಗೊತ್ತಿಲ್ಲ ಸ್ನೇಹಿತರೆ. ಆ ಥರ ಒಂದು ಸಿಚುಯೇಷನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಒಂದು ಏನೋ ಅವಶ್ಯಕತೆ ಇರುತ್ತಲ್ವ, ಅವಶ್ಯಕತೆ ಇದ್ದಾಗ ಖಂಡಿತವಾಗ್ಲೂ ಯಾವುದೇ ಒಂದು ಇದನ್ನು ಕೇಳೋದಿಲ್ಲ, ಏನೂ ಇಲ್ಲ. ಅದು ತನ್ನಿಂದ ತಾನೇ ಮಾಡಬೇಕು ಅನ್ನೋ ಒಂದು ಹಂಬಲ, ಆಸಕ್ತಿ ಎಲ್ಲ ಬಂದ್ಬಿಡುತ್ತೆ. ಹಾಗಾಗಿ ಮಾಡಬಹುದು ಸ್ನೇಹಿತರೆ. ನಂತರದಲ್ಲಿ ಏನಾದರೂ ನಾವು ಸ್ವಲ್ಪ ಅಯ್ಯೋ ಇದಿಷ್ಟೇನೆ ಅಲ್ಲ ಬಿಡು ಏನು ಅಂತ ಹಿಂಗೆ ಇದನ್ನು ನೆಗ್ಲೆಕ್ಟ್ ಮಾಡ್ಕೊಂಡು ಹೋದ್ವಿ ಅಂತಂದರೆ ಖಂಡಿತವಾಗ್ಲೂ ಯಾವುದೂ ಸಾಧ್ಯ ಇಲ್ಲ. ಹಾಗಾಗಿ ಮೇನ್ ಅಂತಂದರೆ ನಮ್ಮ ನಮಗೆ ಆಸಕ್ತಿ ಇರಬೇಕು ಸ್ನೇಹಿತರೆ. ಯಾವುದೇ ಒಂದು ಕೆಲಸ ಮಾಡೋದ್ರಲ್ಲಿ ಆಸಕ್ತಿ ಇರಬೇಕು. ಹಾಗೆಯೇ ನಾವು ಮಾಡಬೇಕು ಅನ್ನೋದು ಒಂದು ಹಠ ಛಲ ಇದ್ದಾಗ ಸ್ನೇಹಿತರೆ ಖಂಡಿತವಾಗ್ಲೂ ನಾವು ಅದರಲ್ಲಿ ಸಕ್ಸಸ್ ಕಂಡೇ ಕಾಣ್ತೀವಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನೂ ಬೇಕಾದಷ್ಟು ಇನ್ನೂ ಇದೆ ಸ್ನೇಹಿತರೆ, ನಿಮ್ಮ ಜೊತೆ ಎಲ್ಲ ಹಂಚ್ಕೊಳ್ತೀನಿ ಸ್ನೇಹಿತರೆ. ನಿಮ್ಮಲ್ಲೂ ಖಂಡಿತ ಆಸಕ್ತಿ ಇತ್ತಂದರೆ ಖಂಡಿತ ಕಲೀರಿ. ಖಂಡಿತ ಒಂದು ಇದನ್ನು ಒಂದು ಅಟ್ಲೀಸ್ಟ್ ಹೊಲಿಗೆ ಹಾಕ್ಕೊಳ್ಳೋದು, ನಿಮ್ಮ ಬಟ್ಟೆ ನೀವು ಆದ್ರೂ ಹೊಲಿಗೆ ಹಾಕ್ಕೊಳ್ಳೋದು ಕಲೀರಿ, ಹಾಗೆಯೇ ಹೊಲ್ಕೊಳ್ಳೋದು ಕಲೀರಿ ಸ್ನೇಹಿತರೆ. ಅದರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕಂದರೆ ಅದರಿಂದನೂ ನಾವು ಎಷ್ಟೋ ಹಣ ಉಳಿತಾಯ ಮಾಡ್ಬೋದು. ಹಾಗಾಗಿ ಖಂಡಿತವಾಗ್ಲೂ ಈ ರೀತಿಯಾಗಿ ಯಾರೂ ಏನು ಇದನ್ನು ಮಾಡೋದಕ್ಕೆ ಹೋಗಬೇಡಿ. ನಮಗೆ ಯಾವುದ್ರಲ್ಲಿ ಆಸಕ್ತಿ ಇದೆಯಾ ಅದರಲ್ಲಿ ನಾವು ಮುಂದುವರಿಯೋದು ತುಂಬಾ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಮರೀದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಇನ್ನು ಮುಂದಕ್ಕಿನ್ನ ನಿಮ್ಮ ಜೊತೆ ಮಾತುಕತೆ ಇದ್ದಿದ್ದೇನೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಸವಿತಾ ರವಿ.